ಯಾರ ಕೆಲಸ, ಯಾರ ಕಾಂಟ್ರಾಕ್ಟರು, ಅವನಿಗೆ ನೀವು ಬ್ಲ್ಯಾಕ್ ಲಿಸ್ಟ್ ಹಾಕ್ಲೇಬೇಕು. ಇದು ಏನದ ಕೆಲಸ ಮೊದಲು ನೋಡ್ರಿ.
ಹಾಂ ಸರ್.
MLA ಹೇಳ್ತಾರ, ನೀವು ಹೋಗಿ ನೋಡ್ರಿ.
ಆಯ್ತು ಸರ್.
ಯಾಕಂದ್ರ ಕೆಲಸ ಇಲ್ಲ ಅಲ್ಲಿ. ಇದು ಇದು ಒಂದು ಇದು ಇದು ಇನ್ನು ಹಾಗೆ ಪೆಂಡಿಂಗ್ ಇದೆ, ಇನ್ನು ಕೆಲಸನೇ ಮುಗ್ದಿಲ್ಲ. ಆಲ್ರೆಡಿ ಕಂಪ್ಲೀಟೆಡ್ ಮತ್ತು ಫೈನಲ್ ಬಿಲ್ ತಾವು ಬರ್ಕೊಟ್ರಿಲ್ಲ.
ಹೌದು ಸರ್.
ಅದು ಕರೆಕ್ಟ್ ಇದೆನಾ?
ಇಲ್ಲ ಸರ್, ಈಗ ಅವರು ಒನ್ ಇಯರ್ ನಮ್ಮ DLP period ಇರ್ತದೆ ಸರ್. ಆ ಪೀರಿಯಡ್ ಅಲ್ಲಿ ಮೈನರ್ ಏನು ಬಿ ಫಾಲ್ಟ್ಸ್ ಬಂದಿದ್ದೆಲ್ಲ ಅವ್ರು ಅಟೆಂಡ್ ಮಾಡ್ಕೊಂಡು ಮಾಡ್ತೀನಿ.
ಆಯ್ತು, ಅದು ಅಟೆಂಡ್ ಮಾಡಕ್ ಹೇಳಿ. ಅದು ಏನೋ ಅದು ಕರೆಕ್ಟ್ ನೋಡಿ.
ಮಾಡ್ತೀನಿ ಸರ್.
ಇದು ಮತ್ತೊಂದು 20 ಫೀಟ್ ಇದ್ರೆ ನೋಡ್ರಿ, ಯಾರೋ ಗಮನಿಸಿದ್ರಿ? ಇದು ಯಾರಿಗೆ ಬರ್ತದ?
ನಮ್ಮದೇ ಸರ್, ನಮ್ಮದೇ.
Whether it is correct.
ಕಬೀರಬಾದವಾಡಿ ಭೂಮಿ ಪೂಜೆ.
ಇದು ನೋಡ್ರಿ, ಅದು ಮಣ್ಣು ತೆಗೆದು ನೋಡ್ರಿ. ಮತ್ ಕಣ್ಣಿಗೆ ಏನ್ ಮಾಡ್ತಾ ಇದ್ರಿ?
ಸೈಡ್ ಡ್ರೈನ್ ಸರ್, ರಸ್ತೆ ಪಕ್ಕ ಡ್ರೈನ್ ಸರ್.
ಡ್ರೈನ್ಸ್ ಅಲ್ಲಿ ಇದು ಏನಾದ್ರು ಪ್ರೊವಿಷನ್ ಇದೆ ಅಲ್ಲಿ? ಅಲ್ಲೇ ಪೂರಾ ತೆಳಗ್ ನೋಡಿದ್ರ ತಾವು
ನೋಡಿ.
ಏನಾದ್ರು ಕರೆಕ್ಟ್ ಅಲ್ಲ? ಫೋಟೋ 20 20 ಫೀಟ್ ಇದ್ದಿದ್ದು. ಇಲ್ಲಿ VA ಬಲ್ಲಿ ರಿಪೋರ್ಟ್ ತರಿಸಿ ನಾನು ಎಲ್ಲಿ ಎಷ್ಟು ಮಣ್ಣು ತೆಗೆದಿದಾರ, ಏನ್ ಮತ್ತೆ ಏನ್ ಮಾಡ್ತಾ ಇದ್ರು ತಾವೆಲ್ಲ?
ಇದಕ್ಕೆ ದುಡ್ಡು ಕಟ್ಟಬೇಕಲ್ಲ ಇವರು ಮೇಡಮ್.
ಮೇಡಮ್ ಅವರೇ,
ಇವರು ಪ್ರೈವೇಟ್ ಊರಲ್ಲಿ ಇದ್ರ
ಇಲ್ಲಿ ಏನ್ ನಡೀತಾ ಇದೆ, ಎಲ್ಲಾ ಕಾಂಟ್ರಾಕ್ಟರ್ಸ್ ಮೊನ್ನೆ ಮೊನ್ನೆ ಅಲ್ಲಿಂದ ಮಣ್ಣು ತಗೋದು, ಅಲ್ಲಿಂದಲೇ ವರ್ಸೋದು, ಮತ್ತೆ ಅಲ್ಲಿಂದಲೇ ಕೆಲಸ ಮುಗಿಸೋದು, ಅಲ್ಲಿಂದಲೇ ಬಿಲ್ ಎತ್ಕೊಂಡ್ಬಿಡೋದು. ಯಾರ ದುಡ್ಡು?
ಸರ್, ಅದಕ್ಕ ರಾಯಲ್ಟಿ ಕಟ್ಟಬೇಕು.
ಎಲ್ಲರಿಗೂ ಜಾತ್ರೆನ ಇದು?
ಮತ್ ಅದು ಇಲ್ಲದೆ
ಅಲ್ಲ, ಅವ್ರು ಏನೋ ದುಡ್ಡು ಹೇಳ್ತಿಲ್ಲಿ, ಆ ಜನರು ಮರಣದಾಗ ಹೋಗ್ತಾರೆ.
ಅದು ಸರ್, ಅದೇ
ಸ್ಲಿಪ್ ಆಗಿಬಿದ್ರೆ 20 ಫೀಟ್ ಕೆಳಗಡೆ ಹೋಗ್ತಾರ. ನೋಡಿದ್ರಿ ಯಾರಾದ್ರು?
ಅದಕ್ಕೆ
20 ಫೀಟ್ ಡಿಗ್ ಮಾಡಿದಾರ ಮೇಡಮ್.
ಅದನ್ನು ಪ್ಯಾರಲಲ್ ಟು ರೋಡ್ ಇದೆ ಅದು.
Whether you seen?
ಒಂದೇ ಗಾಡಿ ಕೆಳಗ್ ಬಿತ್ತಂದ್ರೆ ಹೋಯ್ತದು.
ನಾಳೆ ಸ್ವಲ್ಪ ಅದ್ರ ಗಮನ ತೆಗೆದಿ ನೋಡಿ. ಸರ್ವೆ ಇದು VA report B ತರಿಸ್ತೀನಿ. ಎಲ್ಲೆಲ್ಲಿ ಏನೇನಿದೆ, ಎಷ್ಟು ಡಿಗ್ ತಗೊಂಡಿದ್ದಾರೆ ಅಂತ ಹೇಳಿ.
ಇಂಪ್ರೂವ್ಮೆಂಟ್ ರೋಡ್ ಇದೆ ಏನ ಫಾರ್ಮೇಶನ್ ರೋಡ್ ಅದ ಅದು?
ಹಾಂ ಸರ್, ಪಕ್ಕದಾಗ ಡ್ರೈನ್ ತೆಗೆಯೋದು ಇದ್ದಿದ್ದದ ಸರ್ ಅದು.
ಅಲ್ಲ, ನಿಮ್ಮ ಎಸ್ಟಿಮೇಷನ್ ದಾಗ ಏನ್ ಇಟ್ಟಿರಿ? ಇದೇನ್ ಲೀಡ್ ಅದ ಏನ್ ಅಲ್ಲಿಂದಲ್ಲೇ ತಗೊಂಡು ಮಟೀರಿಯಲ್ ತಗೊಂಡ್ಬೇಕಲ್ಲ?
ಅದು ಇನ್ಕ್ಲೂಡಿಂಗ್ ಲೀಡ್ ಅದ ಈಗ.
ನಾನು ಇದು ಏನಂದ್ರೆ ನಾನು
ಇಲ್ಲ ಇಲ್ಲ ಇಲ್ಲ, ಅವ್ರು ಯಾವ್ದು ಎಸ್ಟಿಮೇಷನ್ ಇಟ್ರಿ ಅದ್ರ ಬಗ್ಗೆ ಚಲೋ
ನಾನು ಹೇಳಿದ್ ಕರೆಕ್ಟ್ ಸರ್,
ಅಲ್ಲ, ವೆರಿಫಿಕೇಶನ್ ಅಲ್ಲ, ನನಗಿದ್ರ ಬಗ್ಗೆ ನಾನು ಮಾಹಿತಿ ತಗೊಂಡಿದ್ದೀನಿ.
ಕ್ಲಾರಿಫಿಕೇಶನ್ ಕೊಡ್ರಿ ಅವ್ರಿಗೆ.
ಬಟ್ ಎಲ್ಲೇ ಕೆಲಸ ಮಾಡಿ ಒಂದು ರೋಡ್ ಚೇಂಜ್ ಮಾಡಿ 20 ದುಡ್ಡು ಸೆಕ್ರೆಟರಿ ನೋಡೋಣ.
ಅವರು
ಇದು 20 20 ಫೀಟ್ ಡಿಗ್ ಮಾಡಿ ಅಲ್ಲಿಂದ ಮಾಡ್ಕೊಂಡು ಅಲ್ಲಿಂದ ತೂತ್ ಪಾಲಿಶ್ ಮಾಡಿ ಅವೆಲ್ಲ ಏನ್ ಮಾಡ್ತಾ ಇದ್ರಿ ಇಂಜಿನಿಯರ್ಸ್ ಎಲ್ಲ?
ಯಾಕೆ ನಿಮ್ಮೇ ಕ್ರಮ ತಗೋಬೇಡ್ದ್ರು? ಬರೀ ನೀವು ಯಾರಾದ್ರು ಬರ್ಕೋರ್, ನಮ್ದು MLC ಒಪ್ನೆ, ನಂದು ಒಪ್ನೆ ಬರ್ಕೋರ್, ಇವ್ರ ಮೇಲೆ ಕ್ರಮ ಯಾಕೆ ತಗೋಬೇಡ್ದು?
ಯಾ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ?
ಏನಾಗಿದೆ ಅದ್ರಾಗ? ಯಾರು ಅದ್ರಾಗ ಕಾಂಟ್ರಾಕ್ಟರ್ ಮ್ಯಾಗ ಏನದ ಅವ್ರು ನಿಮ್ದು ರಿಪೋರ್ಟ್ ನೋಡಿ ಅವ್ರ ಮ್ಯಾಗ ಇದು
ಈಗ ಇದು ಮಾಡ್ಕೊಳ್ರಿ, ಅವ್ರದ್ದು ಏನ್ ಕಂಪ್ಲೇಂಟ್ ಅದ ಬರ್ಕೊಂಡು ಇದು ಮಾಡ್ಕೊಳಕ್ ಯಾವ್ದು ಮಾಡ್ಕೊಂಡು
ಯಾರು ಕರೆಕ್ಟು, ಯಾರು ಕರೆಕ್ಟ್ ಅದ ಸರಿಪಡಿಸ್ರಿ. ಯಾರು ಬರೋದು ಸುಮ್ಮನೆ
ಅದು ಒಂದು ಕೆಲಸ ಮಾಡ್ರಿ.
ಇದು ಮಾಡ್ರಿ, ಇದು ಲೋಕಾಯುಕ್ತ ಮತ್ತ ಇದಕ್ ಬರೀರಿ, Lokayukta ಬರೀರಿ.
ಇವ್ರೀಗ AW ಅವ್ರೆ, ಅದಕ್ಕೇನ್ ಮಾಡ್ಕೊಳ್ರಿ, ಅವ್ರ ಏನ್ ಮಾಹಿತಿ ಕೇಳತ್ತಾರ, ಎಸ್ಟಿಮೇಷನ್ ಕಾಪಿ, ನಿಮ್ದು ಕ್ವಾಲಿಟಿ ಕಂಟ್ರೋಲ್ ರಿಪೋರ್ಟ್
ಬರೀಪ್ಪ. 20 ಫೀಟ್ ಡಿಗ್
ಮಾಡ್ಕೊಳಕ್ ಕೊಡ್ರಿ.
ಈಗ ನೋಡಪ್ಪ, ನಮ್ದು ಇದು ತಗೊಂಡು ಅದ್ರದ್ದು ಏನ್ ರಿಪೋರ್ಟ್ ಬರ್ತದೆ, ಅದ್ರ ಮ್ಯಾಗ ಇದು ಮಾಡ್ಲಕ್ಕ ಮುಂದಿನ ಆಕ್ಷನ್ ತಗೊಳಕ್ ಇದು ಮಾಡಿ. ಲೋಕಾಯುಕ್ತ ಎರಡು ರೋಡಿನ ಬರ್ರಿ. ಅಲ್ಲಿವರೆಗೆ ಅದು ರಿಪೋರ್ಟ್ ಬರುತ್ತೆ, ಅದ್ರದ್ದು ಏನ್ ನಿಮ್ದು ಇದು ಬರ್ತದೆ, ಅದು ಇದು ಮಾಡಿ. ಎರಡು ಇದ್ರದ್ದು ಅದು ಡಿಗ್ಗಿಂಗ್ ಮಾಡಿದ್ದು ಮತ್ತೆ ಇದು ರೋಡ್ದು ಬಿ ಎರಡರದ್ದು ಇದು ಮಾಡ್ಕೊಂಡು ನಮ್ಗೆ ಇದು ಮಾಡಿ.
ಸರಿಯಾಗಿ ಕೆಲಸ.
ಅದ್ರ ನಮ್ಗೆ ಎಸ್ಟಿಮೇಟ್ ಕೊಡ್ರಿ. ಮತ್ತ ಅದ್ರದ್ದು ಏನದ
ಏನೇ ಮಾಹಿತಿ ಕೇಳ್ತಾರೆ ಸದಸ್ಯರು, ಅವ್ರಿಗೆಲ್ಲ ಕೊಡ್ರಿ.
ಕೊಡ್ರಿ.
ಕರೆಕ್ಟಾ?
ಇದು ಬರ್ದ್
ಇದು ಮಾಡ್ಬಿಡ್ರಿ.
ಹಾ, ಡನ್.
ಕೊಡ್ರಿ ಅದು.
ಸಂಬಂಧಪಟ್ಟಿದ್ದ ಮಾಹಿತಿ ಕೊಡಿ.
ತಾವು ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಆಫೀಸರ್ಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್.
ಆಫೀಸರ್.
ಯಾವುದೇ ಕಾಮಗಾರಿಗಳು ಇರಲಿ, ತಮಗ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ತಾವು ಎಲ್ಲರೂ ಚೆನ್ನಾಗಿ ಕೆಲಸ ತಕ್ಕೋಬೇಕು. ಆಮೇಲೆ ಅವ್ರು ಹೇಳ್ಯಾರ, ಇವ್ರು ಹೇಳ್ಯಾರ, MLA ಹೇಳ್ಯಾರ, MLC ಹೇಳ್ಯಾರ, ನಾಳೆ ನೀವು ಹೋಗ್ತೀರಿ ಮನೆಗೆ. ತಾವು ಅದು ಅರ್ಥ ಮಾಡ್ಕೋಬೇಕು. ನಾನು ಏನ್ ಕೇಳ್ತಾ ಇದ್ದೀನಿ, ಕೆಲಸ ಚೆನ್ನಾಗಾಗಬೇಕು ಅಷ್ಟೇ. ಯಾರಾದ್ರೂ ಮಾಡ್ಲಿ, that is left them. But ಏನು ಕಾಮಗಾರಿ ಇರ್ತದ, ಆಸ್ ಪರ್ ನಿಮ್ ಇದ್ರ ಪ್ರಕಾರ ಅದು ಕೆಲಸ ಆಗ್ಬೇಕು, ಹೌದಾ ಇಲ್ಲ? ಅಷ್ಟೇ. ಎಲ್ಲರೂ ತಮ್ಮ ತಮ್ಮ ಏನೇ ಇರಲಿ, ತಾವೆಲ್ಲರೂ ಗಮನಿಸಿ ಕೆಲಸ ಚೆನ್ನಾಗಿ ತಗೋ ಅಷ್ಟೇ, ಮತ್ತೇನಿಲ್ಲ. Okay, next.
ಎಲ್ರಿಗೂ.